Hi friends, video ಚಾಕೋಸ್.
Hi friends, M.G.S.famliy vlogಗೆ ಸ್ವಾಗತ. ಹೇಗಿದ್ದೀರಾ ಎಲ್ಲರೂ?
ಇದು ಮಲ್ಟಿಗ್ರೇನ್ ಚಾಕೋಸ್ ಶೇಪ್ಸ್
ಆರಾಮಿದ್ದೀರಾ ಅನ್ಕೋತೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ಮಲ್ಟಿಗ್ರೇನ್ ಚಾಕೋಸ್ ಬಗ್ಗೆ ತೋರಿಸ್ತಾ ಇದ್ದೀನಿ.
ಮಲ್ಟಿಗ್ರೇನ್ ಚಾಕೋಸ್. ಇದರಲ್ಲಿ ಶೇಪ್ಸ್ ಇದೆ, ಮೂನ್ ಶೇಪ್, ಸ್ಟಾರ್ಸ್.
ಇತ್ತೀಚೆಗೆ ಜಾಸ್ತಿ ಚಿಕ್ಕ ಮಕ್ಕಳಿಗೆಲ್ಲ ತುಂಬಾ ಫೇವ್ರೆಟ್ ಫುಡ್ಡು ಅಂತ ಹೇಳ್ಬೋದು, ಅಥವಾ ಫೇವ್ರೆಟ್ ಸ್ನ್ಯಾಕ್ಸ್ ಅಂತಂದರೂ ತಪ್ಪಾಗಲ್ಲ.
ಇದನ್ನು ಯಾವ ರೀತಿ ಮಾಡೋದಂತ ನಾನು ತೋರಿಸ್ತೀನಿ. ಚಿಕ್ಕ ಮಕ್ಕಳಿಗೆ ತುಂಬಾ ಒಳ್ಳೆಯದು.
ಇದು ಒಂದು ರೀತಿ ತುಂಬಾ ಒಳ್ಳೆಯದು ಅಂತ ಸಹ ಹೇಳ್ಬೋದು.
ಇದರಲ್ಲಿ ಏನೇನಿದೆ ಅಂತಂದರೆ ರಾಗಿ ಹಿಟ್ಟು, ಕಾರ್ನ್ ಇದೆ, ಮತ್ತು ಜೋಳದ ಹಿಟ್ಟು, ಪ್ರೋಟೀನ್, ಕ್ಯಾಲ್ಶಿಯಮ್ ಇದೆ, ಐರನ್ ಇದೆ,
ಮಲ್ಟಿಗ್ರೇನ್ ಚಾಕೋಸ್ ಹೆಸರೇ ಹೇಳುವಂತೆ ಇದು ಎಲ್ಲ ಒಂದು ವಿಟಮಿನ್ಸಿಂದ ಕೂಡಿರೋಂಥ ಒಂದು ಚಾಕೋಸ್ ಆಗಿದೆ. ಫ್ಲೇವರು ತುಂಬ ಚೆನ್ನಾಗಿದೆ, ನೋಡೋಕ್ಕೆ ಕಲರು ಅಷ್ಟೇ ಸೂಪರಾಗಿದೆ.
ನ್ಯೂಟ್ರಿಯೆಂಟ್ಸ್ ಇದೆ,
ಬಟ್ ಇದು ಏನಂತಂದರೆ ಶೇಪ್ಸ್ ರೂಪದಲ್ಲಿ ಬಂದಿದೆ. ಮೂನ್ ಶೇಪ್ ಆಗಿರ್ಬೋದು, ಸ್ಟಾರು. ಮಕ್ಕಳಿಗೆ ನೋಡಿದ ತಕ್ಷಣ ತಿನ್ನಬೇಕನ್ನೋದು ತುಂಬಾ ಇಷ್ಟಪಟ್ಟು ತಿಂತಾರೆ.
iron, vitamin C, zinc, vitamin B ಇರುತ್ತೆ.
ಇದರಲ್ಲಿ ಏನೇನಿದೆಯಪ್ಪ ಅಂತಂದರೆ ಪ್ರೋಟೀನ್, ಕ್ಯಾಲ್ಶಿಯಮ್ ಇದೆ, ಹಾಗೆ ಐರನ್ ಪ್ರಾಡಕ್ಟ್ ಇದೆ, ಇಮ್ಯುನೋ ನ್ಯೂಟ್ರಿಷನ್ಸ್ ಇದೆ, ಎಸ್ಟಿನಲ್ ವಿಟಮಿನ್ಸ್.
ತುಂಬಾ ಹೆಲ್ದಿ ಫುಡ್ ಅಂತ ಮಕ್ಕಳು ಇದನ್ನು ಇಷ್ಟಪಟ್ಟು ತಿಂತಾರೆ. ಇದು ಪ್ರೈಸ್ ಬಂದ್ಬಿಟ್ಟು 250 ಇದೆ.
ಈ ಒಂದು ಐದು ಒಂದು ಪವರ್ ಇದರಲ್ಲಿದೆ ಅಂತ ಹೇಳ್ಬೋದು. ಅಷ್ಟೇ ಅಲ್ಲದೆ ಇದು ಯಾವುದರಿಂದ ಬಳಕಿದ್ದಿಲ್ಲ, ಯಾವುದನ್ನು ಬಳಸ್ಕೊಂಡಿದ್ದಾರೆ ಅಂತಂದರೆ ಹಿಟ್ಟು, ರಾಗಿ ಹಿಟ್ಟಾಗಿರ್ಬೋದು, ಕಾರ್ನ್ ಅಂದರೆ ಜೋಳದ ಹಿಟ್ಟು, ಈ ಒಂದು ಮೂರು ಹಿಟ್ಟಿನ ಮಿಶ್ರಣದಿಂದ ಈ ಒಂದು ಚಾಕೋಸನ್ನು ತಯಾರು ಮಾಡಿದ್ದಾರೆ.
360 ಗ್ರಾಮ್ ಇರೋದು. ಚಿಕ್ಕದು ಸಿಗುತ್ತೆ. ಯಾವ ರೀತಿ ಮಾಡೋದು ಅಂತಂದರೆ, ಇದು ವಿಧಾನ ಅಷ್ಟೇ. ಫಸ್ಟು ಹಾಲನ್ನು ನಾವು ಬೌಲಲ್ಲಿ ಹಾಕಬೇಕು. ಆಮೇಲೆ ಇದಕ್ಕೆ ಚಾಕೋಸನ್ನು ಮಾಡಬೇಕು.
ಅಷ್ಟೇ ಅಲ್ಲದೆ ಈ ಚಾಕೋಸ್ ತಿನ್ನೋದ್ರಿಂದ ಮಕ್ಕಳಿಗೆ ಯಾವೆಲ್ಲ ವಿಟಮಿನ್ ದೊರಿಬೋದು ಅಂತಂದರೆ
ಆಮೇಲೆ ಅದನ್ನು ಒಂದು ಸ್ಪೂನಲ್ಲಿ ಕಲಿಸ್ಕೊಂಡು ಮಕ್ಕಳು ತಿನ್ಬೋದು, ರೆಡಿ ಟು.
ಇದರಲ್ಲಿ ವಿಟಮಿನ್ ಸಿ ಆಗಿರ್ಬೋದು, ಜಿಂಕು, ಐರನ್, ವಿಟಮಿನ್ ಬಿ ಎಲ್ಲ ಒಂದು ಸಮೃದ್ಧವಾದ ಒಳ್ಳೆಯ ಪ್ರೋಟೀನನ್ನು ಒಳಗೊಂಡಿದೆ ಅಂತಂದರೆ ತಪ್ಪಾಗಲ್ಲ.
ಚಾಕೋಸನ್ನು ಹಾಕ್ತಾಯಿದ್ದೀನಿ. ಶೇಪ್ ನೋಡಿ ಯಾವ ಥರ ಇದೆ, ಸ್ಟಾರ್ಸ್
ಇದು ಒಂದು ಮಕ್ಕಳ ಬೆಳವಣಿಗೆಗೆ ತುಂಬಾ ಸಹಕಾರಿ ಅಂತ ಹೇಳ್ಬೋದು.
ಆಮೇಲೆ ಆ ಥರ ಈ ಶೇಪ್ನು ತುಂಬಾ ಇಷ್ಟಪಟ್ಟು ತಿಂತಾರೆ ಮಕ್ಕಳು, ಆಟ ಆಡಿಕೊಂಡು.
ಇದು ರೇಟ್ ಬಂದುಬಿಟ್ಟು 360 ಗ್ರಾಮ್ ಇದೆ, ಇದು 215ಗೆ ಸಿಗುತ್ತೆ. ಇದನ್ನು ಮಾಡೋದು ಯಾವ ರೀತಿ ಅಂತಂದರೆ, ಮುಂಚೆ ನೀವೇನು ಮಾಡಬೇಕಂದ್ರೆ ಒಂದು ಬಾಯ್ಲ್ ತೊಗೋಬೇಕು.
ಇವಾಗ ಇದಕ್ಕೆ ಹಾಲನ್ನು ಹಾಕಿ
ಹಾಲನ್ನು ಗರಂ ಮಾಡಿ ಅದರಲ್ಲಿ ಹಾಕ್ಕೊಂಡು, ಆಮೇಲೆ ಈ ಚಾಕೋಸನ್ನು ಬಾಯ್ಲಲ್ಲಿ ಹಾಕ್ಕೊಂಡು ಒಂದು ಸ್ಪೂನಲ್ಲಿ ಅದನ್ನು ಕಲಿಸಿದಾಗ ಒಂದು 5 ನಿಮಿಷದವರೆಗೂ ಅದು ಹಾಲು ಗರಂ ಇರೋದ್ರಿಂದ ಅದೆಲ್ಲ ಬೋರ್ಮಿಟ ಆಗುತ್ತಲ್ಲ, ಆ ಥರ ಕಲರ್ ಬರುತ್ತೆ.
ಎರಡು ಆವಾಗ
ಫ್ಲೇವರು ಮತ್ತು ಸ್ಮೆಲ್ ತುಂಬಾ ಚೆನ್ನಾಗಿರುತ್ತೆ. ಇದು ಮಕ್ಕಳಿಗೆ ತುಂಬಾ ಇಷ್ಟ ಆಗುತ್ತೆ. ಡೈಲಿ 1 ಟೈಮ್ ಅಥವಾ 2 ಟೈಮ್ ನೀವು ಈವ್ನಿಂಗ್ ಸ್ನ್ಯಾಕ್ಸ್ ಥರ ಕೊಡ್ಬೋದು. ತುಂಬಾ ಹೆಲ್ದಿ ಫುಡ್ ಅಂತ ಹೇಳ್ಬೋದು.
ಒಂದು ಮಿಕ್ಸರಿಂದ ಒಂದು 3 ಮಿಕ್ಸ್ ಮಾಡುತ್ತೆ.
ನಾವು ಇವೆಲ್ಲ ವಿಟಮಿನ್ಸ್ ನಾವು ಫುಡ್ನಲ್ಲಿ ತಿನ್ಸೋಕ್ಕೋದ್ರೆ ಮಕ್ಕಳು ತಿನ್ನಲ್ಲ.
ಈ ಥರ ಮಾಡಿದ್ರೆ
ಅದಕ್ಕೋಸ್ಕರ ಈ ಒಂದು ಮಲ್ಟಿಗ್ರೈನ್ ತುಂಬಾ ಎಫೆಕ್ಟಿವ್ ಹಾಗೂ ತುಂಬಾ ಇಷ್ಟಪಟ್ಟು ತಿಂತಾರೆ ಮಕ್ಕಳು ಅಂತ ಹೇಳ್ಬೋದು.
ಇದು ಹಾಲು ಚಾಕ್ಲೇಟ್ ಫ್ಲೇವರ್ ಥರ ಆಗುತ್ತೆ, ಚೆನ್ನಾಗಿರುತ್ತೆ.
ಅದರಲ್ಲಿ ಶೇಪ್ಸ್ ಬೇರೆ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇದು ಚಿಕ್ಕ ಚಿಕ್ಕದಾಗಿ ಮೂನ್ ಶೇಪ್ ಆಗಿರ್ಬೋದು, ಸ್ಟಾರ್ ಶೇಪು, ಇವುಗಳು ನೋಡಿದಾಗ ಅವ್ರು ತಾನಾಗೆ ಇಷ್ಟಪಟ್ಟು ತಿಂತಾರೆ. ನಾವು ತಿನ್ನೋದು ಬೇಡ ಅಂದರೂ ಸಹ ಅವರೇ
ರೆಡಿ ಟು ಚೋಕೋಸ್. ಇವಾಗ ನನ್ನ ಮಗನಿಗೆ ಕೊಡ್ತಾ ಇದ್ದೀನಿ.
ಬೇಕು ಅಂತ ತಿನ್ನೋ ರೀತಿಯಲ್ಲಿ ಚೆನ್ನಾಗಿ ಮಾಡಿದ್ದಾರೆ.
ಧೀರಜ್, ರೆಡಿ ನೀನು ಚಾಕೋಸ್
ನೀವು ಯೂಸ್ ಮಾಡಿ, ತುಂಬಾ ಹೆಲ್ತಿ ಫುಡ್ ಇದೆ.
ಬಿಡೋದು ತೋ
ಮಕ್ಕಳಿಗೆ ಒಂದು ಒಳ್ಳೆ ವಿಟಮಿನ್ಸ್ ಇಂದ ಭರಿತವಾದ ಒಂದು ಸ್ನ್ಯಾಕ್ಸ್ ಅಂತ ಹೇಳ್ಬೋದು.
ಕೂಡು, ಸೀದಾ ಕೂಡು. ಹಾಯ್ ಮಾಡಿ, ಹಾಯ್. ಇಷ್ಟ ನಿಂಗೆ ಚಾಕೋಸ? ಚಾಕೋಸ್ ಇಷ್ಟ?
ತುಂಬ ಒಳ್ಳೆ ಒಂದು ವಿಟಮಿನ್ಸ್ ಇದೆ ಇದರಲ್ಲಿ.
ತೋ ಸುಡಲ್ಲಮ್ಮ ಆರದು.
ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇಲ್ಲ ಇದು.
ಕೇಳಿ, ಚಲೋ ಅದ ಚಾಕೋಸ್ ಸರಿಯಾಗದ?
ಮಕ್ಕಳು ತುಂಬಾ ಇಷ್ಟಪಟ್ಟು ತಿಂತಾರೆ ಅಂತ ಹೇಳ್ಬೋದು.
ಹಾಂ,
ನಿಮ್ಮ ಮನೇಲೂ ನಿಮ್ಮ ಮಕ್ಕಳಿಗೆ ಚಾಕೋಸನ್ನು ಕೊಡಿ, ತುಂಬಾ ಹೆಲ್ದಿ ಫುಡ್ ಅಂತ.
ಸ್ವಲ್ಪ ಹಾಲು ಗರಂ ಇರೋದ್ರಿಂದ ಸ್ವಲ್ಪ ಕೋಲ್ಡ್ ತಣ್ಣಗಾಗತ್ತೆ. ಭಾಳ ಏನಾದರೂ ಇದ್ದರೆ ಸ್ವಲ್ಪ ಫ್ಯಾನಿನ ಗಾಳಿಯಲ್ಲಿ.
ನನ್ನ ಮಗನಿಗಂತೂ ತುಂಬ ಫೇವ್ರೇಟ್ ಆಗಿಬಿಟ್ಟಿದೆ. ಆ್ಯಕ್ಚುಲಿ ಹಾಲು ಕುಡ್ತಿರಲಿಲ್ಲ, ಚಾಕೋಸ್ಗೋಸ್ಕರ ಹಾಲನ್ನು ಸಹ ಕುಡಿತಿದ್ದಾನೆ. ನೀವು ಯೂಸ್ ಮಾಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ. ವಿಡಿಯೋ ಲೈಕ್ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you, thank you so much.
यहाँ सच में कोई भूत नहीं है? नहीं, मेरे ड्रोन में तो सिर्फ चूहे दिख रहे हैं। चूहे और ढेर सारे चूहे। नहीं, मुझे गुदगुदी हो रही है।